ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ತನ್ನ ಹೆಂಡತಿ ಆರಾಧನಾಗೋಸ್ಕರ, ಮುದ್ದು ಹೆಂಡತಿಗೋಸ್ಕರ, ಮುದ್ದು ಮುನಿಯಮ್ಮನಿಗೋಸ್ಕರ ಸುಶಾಂತ್ ಎಗ್ರ ಬಿದ್ದೇ ಬಿಟ್ನಲ್ಲಪ್ಪ, ಸಿಡ್ದೆದ್ದೇ ಬಿಟ್ನ ಅಕ್ಕನ ಮುಂದೆ. ಓ ಮೈ ಗಾಡ್, ಅಮ್ಮು ಪ್ಲ್ಯಾನ್ ಉಲ್ಟಾ ಹೊಡಿತಾ ಅಮ್ಮು ಆರಾಧನನ ಕೊಲ್ಲೋಕೆ ಮುಂದಾಗಿದ್ಲ. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಪ್ಲ್ಯಾನಿಂದಾನೇ ಇವತ್ತು ಆರಾಧನಾ ದೇವಸ್ಥಾನಕ್ಕೆ ಬರೋಕ್ಕೆ ಸಾಧ್ಯ ಆಗೋದು. Because ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಹನಿಮೂನ್ಗೆ ಹೋಗಬೇಕಿತ್ತು. ಆದರೆ ಹನಿಮೂನ್ಗೆ ಹೋಗೋರು ದೇವಸ್ಥಾನಕ್ಕೆ ಬಂದರು ವ್ರತ ಮಾಡೋದಕ್ಕೆ ಅಂದರೆ ಅದಕ್ಕೆಲ್ಲ ಅಮ್ಮು ಪ್ಲ್ಯಾನ್ ಕಾರಣ. ಅಮ್ಮು ಪ್ಲ್ಯಾನ್ನಂತೆ ಮಹೇಶ್ ಯಾವುದೋ ಒಂದು ಫೇಕ್ ಸ್ವಾಮೀಜಿನ, ಗುರುಗಳನ್ನ ದೇವಸ್ಥಾನದಲ್ಲಿರಿಸಿ ಅಲ್ಲಿಗೆ ಸಾವಿತ್ರಿಯವರು ಭೇಟಿ ಆಗೋ ಥರ ಅಮ್ಮು ಮಾಡಿ ಸಾವಿತ್ರಿಯವರು ಗುರುಗಳ ಮಾತನ್ನು ನಂಬಿ ಹೋಗ್ತಿರೋ ಹನಿಮೂನ್ಗೆ ಹೋಗ್ತಿರೋ ಜೋಡಿಗಳನ್ನ ತಡೆದ್ಬಿಟ್ರು. ಹಾಗಾಗಿ ಮನೆಗೆ ಬಂದಂಥ ಗುರುಗಳು ಹೇಳಿದ್ದು ಅಮ್ಮು ಕಠಿಣ ವ್ರತವನ್ನು, ಆರಾಧನಾ ಕಠಿಣ ವ್ರತವನ್ನು ಮಾಡಬೇಕು ಅಂತ. ಇದ್ರಿಲ್ಲ ಅಂದರೆ ಖಂಡಿತ ಅವರಿಬ್ಬರ ಜೀವನ ತುಂಬಾ ಕಷ್ಟಕರವಾಗುತ್ತೆ. ಯಾಕಂದರೆ ದೋಷ ಆಗ್ತಕ್ಕಂಥದ್ದು ಈ ಹುಡುಗಿ ಜಾತಕದಲ್ಲೇ ಇದೆ. ಈ ಹುಡುಗಿ ಜಾತಕದಲ್ಲೇ ಪೂರ್ತಿ ಕಷ್ಟನೇ ಅನುಭವಿಸ್ಕೊಂಡಿದ್ದಾಳೆ. ಇವಳ ಜಾತಕದಿಂದ ನಿಮ್ಮ ಮಗನಿಗೂ ಕೂಡ ತೊಂದರೆ ಆಗುತ್ತೆ ಅಂತ ಈ ವಿಷಯ ಕೇಳಿದ್ರೆ ಸಾವಿತ್ರಿ ಅವರು ವ್ರತನ ಮಾಡಿಸೋದಕ್ಕೆ ಸಿದ್ಧವಾಗ್ಬಿಡ್ತಾರೆ. ಆದರೆ ಆರಾಧನಾ ವ್ರತ ಮಾಡ್ತಾಳೆ ಖಂಡಿತ. ತನ್ನ ಗಂಡನಿಗೋಸ್ಕರ ಒಳ್ಳೇದಾಗಬೇಕು ಅಂದರೆ ಅವಳು ಏನು ಬೇಕಿದ್ರು ಮಾಡೋಕೆ ರೆಡಿ. ಅಂಥದ್ರಲ್ಲಿ ವ್ರತ ಏನು? ಈ ಕಡೆ ತನಗೆ ವ್ರತ ನೀಡಿ ಕಷ್ಟ ಕೊಟ್ಟಿದ್ದಂಥ ಆರಾಧನೆಗೆ ಕಷ್ಟ ಕೊಡಬೇಕು ಅಂತ ಅಮ್ಮು ಪ್ಲ್ಯಾನು, ಜೊತೆಗೆ ಇಲ್ಲಿ ಇವರಿಬ್ಬರ ನಡುವೆ ಹೇಗಾದರೂ ಮಾಡಿ ದೂರ ಮಾಡಬೇಕು ಅನ್ನೋದು ಕೂಡ ಅವಳ ಪ್ಲ್ಯಾನ್ ಆಗಿರತ್ತೆ. ಇದಕ್ಕೆ ಮಾವ ಧರ್ಮೇಂದ್ರ ಅವರು ಒಪ್ಕೊಳ್ಳೋದಲ್ಲ, ಆದರೂ ಕೂಡ ಅಮ್ಮು ನೇ ಒಪ್ಪಿಸ್ಬೇಕಾಗತ್ತೆ ಅಪ್ಪನ್ನ. ಫೈನಲಿ ಅಪ್ಪ ಕೂಡ ಒಪ್ಕೋತಾರೆ. ಫೈನಲಿ ಮನೆಯವ್ರು ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ದೇವಸ್ಥಾನಕ್ಕೂ ಕೂಡ ಹೋಗ್ತಾರೆ. ಆದರೆ ದೇವಸ್ಥಾನದಲ್ಲೇ ಸಿಗೋದು ನೋಡಿ ಬಿಗ್ ಟ್ವಿಸ್ಟ್. ಈ ಕಡೆ ಅನ್ಕೋತಾಳೆ ಆರಾಧನಾ ಪೂ ತುಂಬ ಸುಲಭವಾಗಿ ವ್ರತ ಕಂಪ್ಲೀಟ್ ಮಾಡ್ಬಿಡ್ಬೋದು ಅಂತ ಅನ್ಕೊಂಡ್ಬಿಡ್ತಾಳೆ. ಆದರೆ ಅವಳ ವ್ರತ ಮಾಡೋದಲ್ಲ, ವ್ರತ ನಿಂತು ಬಿಡಬೇಕು, ಆ ರೀತಿ ಅವಳೇ ನಿಲ್ಲಿಸ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಅಮ್ಮ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಅದು ಆಗತ್ತಾ? ಅದಕ್ಕೋಸ್ಕರ ಅವಳು ಮಾಡೋದೇನು, ಆದರೆ ವಿಧಿ ಅವಳ ವಿರುದ್ಧವಾಗಿ ಮಾಡ್ತಿರೋದೇನು? ಈ ಕಡೆ ಸುಶಾಂತ್ಗೆ ವ್ರತ ಮಾಡೋದು ಇಷ್ಟ ಇಲ್ಲ, ಆದರೂ ಕೂಡ ಮನೆ ದೇವ್ರೆ ಬಂದು ಆರಾಧನಾ ವ್ರತನ ಕೈಗೊಂಡ್ರೆ ಈ ಕಡೆ ಉಪವಾಸ ಇರಬೇಕಾಗತ್ತೆ. ಆದರೆ ಇಲ್ಲಿ ಸುಶಾಂತ್ ಕೂಡ ಉಪವಾಸ ಇದ್ದಾನೆ ತನ್ನ ಹೆಂಡತಿಗೋಸ್ಕರ. ಈ ಒಂದು ವಿಷಯದಿಂದ ಗೊತ್ತಾಗುತ್ತೆ ಅವರಿಬ್ಬರ ನಡುವೆ ಇನ್ನೂ ಕೂಡ ಪ್ರೀತಿ ಬಂದ ಇದೆ ಅನ್ನೋದು. ಅದು ಉರಿಸ್ಬಿಡುತ್ತೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಇಬ್ರಿಗೂ ಕೂಡ. ಈ ಕಡೆ ಹೆಂಡತಿ ಉಪವಾಸ ಇದ್ದಾಳೆ ಅಂತ ನೀನು ಇದೆಯಾ ಅಂತ ಅಮ್ಮ ಕೇಳಿದ್ರೆ ಇಲ್ಲಪ್ಪ ಆ ರೀತಿ ಏನಿಲ್ಲ ಅಂತ ಹೇಳ್ಬಿಡ್ತಾನೆ. ಆದರೆ ಹೆಂಡತಿ ಗೊತ್ತು ತನ್ನ ಗಂಡ ಯಾಕೆ ಉಪವಾಸ ಇದ್ದಾರೆ ಅಂತ. ಆ ಉಪವಾಸದಲ್ಲೂ ಕೂಡ ಅಮ್ಮು ಸಾವಿತ್ರಿ ಅವ್ರ ಮುಂದೆನೆ ಅಮ್ಮುಗೆ ಗ್ರೀನ್ ಸಿಗ್ನಲಲ್ಲಿ ಸಿಗ್ನಲ್ ಮಾಡ್ತಾಳೆ. ನೋಡು ಹೇಗೆ ನನಗೆ ಗ್ರೀನ್ ಸಿಗ್ನಲ್ ನನ್ನ ಗಂಡನಿಂದ ಸಿಕ್ಕಿದೆ ಪ್ರೀತಿದು, ಜೊತೆಗೆ ನನ್ನ ಗಂಡನ ಮನಸ್ಸಲ್ಲಿ ಇನ್ನೂ ನಾನು ಇದ್ದೀನಿ, ಗೊತ್ತಾಯ್ತಾ ನಿನಗೆ ಅಂತ ಈ ಕಡೆ ಅಮ್ಮು ಉರ್ಕೊಂಡ್ಬಿಡ್ತಾಳೆ. ಇದೆಲ್ಲ ಆಗತ್ತೆ. ಹಾಗೆ ತುಂಬ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ ಸುಶಾಂತ್, ಇದೆಲ್ಲ ಬೇಕಾ, ಇಂಥ ವ್ರತ ಮಾಡಬೇಕಾ ಅಂತ. ಅದಕ್ಕೆ ಸರಿಯಾಗಿ ಅಮ್ಮು ಗ್ರಹಚಾರ ಬಿಡಿಸ್ಬೇಕು, ಅಮ್ಮು ಗ್ರಹಚಾರ ಕೆಟ್ಟಿದೆ, ಅದಕ್ಕೋಸ್ಕರನೇ ಫೇಕ್ ಸ್ವಾಮೀಜಿ ಹೆಂಡತಿ ಜೊತೆ ದೇವಸ್ಥಾನದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇದನ್ನ ನೋಡಿದೆ ಇದು ಅದೇ ಸ್ವಾಮೀಜಿ ಅಲ್ವಾ, ಹಾಗಿದ್ರೆ ಈತ ಸುಳ್ಳು ಸ್ವಾಮೀಜಿನ ಅನ್ಸ್ಬಿಡುತ್ತೆ ಸುಶಾಂತ್ಗೆ. ಹುಡ್ಕೊಂಡು ಹೋಗ್ತಾನೆ, ಬಟ್ ಅಷ್ಟರಲ್ಲಿ ಕಣ್ಮರೆ ಆಗ್ಬಿಡ್ತಾರೆ. ಈ ಕಡೆ ಆರಾಧನಾ ಒಬ್ಳೆ ಇಲ್ಲಿ ವ್ರತನ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಮಂಡಿ ಸೇವೆನ, ಏನು ಹೂವಿನ ಹಾಸಿಗೆ ಆರಾಧನಾಗೆ ಏನು ಮಂಡಿ ಸೇವೆ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಮಂಡಿ ಸೇವೆ ಮಾಡ್ಲಿಕ್ಕೆ ಆಗತ್ತಾ? ಚೀರ್ಕೊಂಡ್ಬಿಡ್ತಾಳೆ. ಮಂಡಿ ಸೇವೆ ಮಾಡ್ತಾ ಮಾಡ್ತಾನೆ ಅಷ್ಟು ರಕ್ತ ಬರ್ತದೆ, ಹೇಗಿದೆಲ್ಲ ಸಾಧ್ಯ? ಹೂವಿನ ಹಾಸಿಗೆ ಬೇರೆ ಇದೆ ಅಂದ್ಕೊಂಡ್ರೆ ಇದೆಲ್ಲವೂ ಕೂಡ ಅಮ್ಮು ಗಣಪತಿ ಅಂಕಲ್ ಪ್ಲಾನ್ ಆಗಿದೆ. ಇಲ್ಲಿ ಗಣಪತಿ ಅಂಕಲ್ ಆರಾಧನಾ ಹೇಗಾದ್ರೂ ವ್ರತನ ಭಂಗಗೊಳಿಸ್ಬೇಕು ಅಂತ ಹೂವಿನ ಹಾಸಿಗೆ ಕೆಳಗಡೆ ಗಾಜಿನ ಚೂರುಗಳನ್ನ ಮಿಕ್ಸ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಗಾಜಿನ ಚೂರುಗಳು ಆರಾಧನೆಗೆ ತಾಕಿ ಈ ರೀತಿ ಅವಳಿಗೆ ಮಂಡಿಲಿ ರಕ್ತ ಬರ್ಸ್ದೆ. ಹೆಚ್ಚಿ ಒಂದು ಮುಂದೆ ಹೆಜ್ಜೆ ಇಡೋಕ್ಕಾಗ್ತಿಲ್ಲ, ಆದರೂ ಕೂಡ ಕಷ್ಟಪಟ್ಟು ಮಾಡ್ತಿದ್ದಾಳೆ. Because ತನ್ನ ಅತ್ತೆಗೆ ಮಾತು ಕೊಟ್ಟಿದ್ದಾಳೆ, ಗಂಡಂಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ. ಈ ಕಡೆ ಅಮ್ಮು ಮತ್ತೆ ಆ ಗಣಪತಿ ಅಂಕಲ್ ಅನ್ಕೋತಿದ್ದಾರೆ, ಖಂಡಿತ ಈ ವ್ರತ ಮಾಡೋಕ್ಕಾಗಲ್ಲ ಅವಳಿಂದ, ನಾವಂತ ಕೆಲಸ ಮಾಡ್ಬಿಡ್ತೀವಿ, ವಾಪಸ್ ಬರ್ತಾಳೆ ಅಂತ. ಈ ಕಡೆ ಸಾವಿತ್ರಿ ಅವರು ಏನಿದು, ಈ ಹುಡುಗಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಹೋಗಿ ನೋಡ್ಕೊಂಡು ಬರೋಣ ಅಂತ. ಆದರೆ ಅಷ್ಟರಲ್ಲಿ ಎಲ್ಲ ಜನಗಳಿಗೂ ಸೇರ್ತಾರೆ ಹುಡುಗಿಗೆ ಪಾಪ ಏನಾಗ್ತದೆ ಅಂತ. ಅಷ್ಟರಲ್ಲಿ ಗಂಡ ಸುಶಾಂತ್ ಬರ್ತಾರೆ. ಹೆಂಡ್ತಿನ ನೋಡಿದೆ, ಏನಿದು ರಕ್ತ ಸುರಿತಿದೆ, ಏನಾಗ್ತಿದೆ, ಗಾಜಿನ ಚೂರುಗಳು ಬೇರೆ ಇದೆ, ಏನು ಮಾಡ್ತಿದ್ರ, ಎದ್ದು ಬನ್ನಿ ಅಂದರೆ ಇಲ್ಲ, ನಾನು ಬರೋದೇ ಇಲ್ಲ ಅಂತ ಶತಸಿದ್ಧವಾಗಿಬಿಡ್ತಾಳೆ ಈ ಕಡೆ ಆರಾಧನಾ. ಆದರೂ ಕೂಡ ತನ್ನ ಹೆಂಡ್ತಿನ ಹಾಗೆ ಎತ್ಕೊಂಡಿದ್ದೆ ಬಂದೇ ಬಿಡ್ತಾನೆ. ಈ ಕಡೆ ಸಾವಿತ್ರಿ ಅವರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಿದು ಎತ್ಕೊಂಡು ಬಂದಿದ್ಯಲ್ಲ, ವ್ರತ ಮಾಡ್ಲಿಲ್ವಾ ಅಂದಾಗ, ಅಮ್ಮ ವ್ರತ ಮಾಡೋದ ಅಲ್ಲಿ ಅವ್ರು ಬರಲ್ಲ ಅಂತಿದ್ರು, ನಾನೇ ಎತ್ಕೊಂಡು ಬಂದೆ ಅವ್ರನ್ನ ಅಂತ ಹೇಳ್ತಿದ್ದಾರೆ. ಈ ಕಡೆ ಗಣಪತಿ ಅಂಕಲ್ ಹಾಗೆ ಇಲ್ಲಿ ಖುಷಿ ಆಗ್ಬಿಡುತ್ತೆ ಅಮ್ಮುಗೆ ವ್ರತ ಭಂಗ ಆಗೋಯ್ತು ಅಂತ. ಆದ್ರೆ ಹಾಗಿದ್ರೆ ವ್ರತ ಭಂಗ ಆಗೋಯ್ತಾ, ವ್ರತ ಪೂರ್ತಿ ಮಾಡ್ಲಿಲ್ವಾ ಅಂತ ಹೇಳ್ತಿದ್ರೆ, ಹೇಗಮ್ಮ ಮಾಡೋಕ್ಕಾಗತ್ತೆ, ಅಲ್ಲಿ ಗಾಜಿನ ಚೂರುಗಳಿದಾವೆ ಅಂತ ಹೇಳ್ತಿದ್ರೆ, ಹಾಗಿದ್ರೆ ವ್ರತ ಭಂಗಗೊಂಡು ಭಂಗಗೊಳಿಸ್ಬಿಟ್ಲು ಈ ಆರಾಧನಾ, ಹಾಗಿದ್ರೆ ನಮ್ಮ ಸುಶಾಂತ್ ಏನಾಗುತ್ತೋ ಅಂತ ಗಣಪತಿ ಅಂಕಲ್ ಹೂವು ಆಡ್ತಾ ಇದ್ರೆ ಪುರೋಹಿತರು ಬಂದಿದ್ದೆ ಏನೂ ಆಗೋದಿಲ್ಲ, ದೇವಿ ಆಶಯನೇ ಇದು ಇರ್ಬೋದು ಅನ್ಸುತ್ತೆ, ಗಂಡ ಹೆಂಡತಿ ಒಟ್ಟಿಗೆ ಈ ರೀತಿ ಮಾಡಬೇಕು ಅಂತ, ಎಲ್ಲ ಕೂಡ ಒಳ್ಳೇದೇ ಆಗತ್ತೆ, ಗಂಡ ಹೆಂಡತಿಗೋಸ್ಕರ ಪೂಜೆ ಮಾಡ್ತಿದ್ದಾರೆ ಅವರಿಬ್ರು ಒಟ್ಟುಗೂಡಿ ಒಟ್ಟುಗೂಡಿ ಬಂದಿದ್ದಾರೆ ಅಂದ್ರೆ ಅದೆಲ್ಲ ಕೂಡ ಒಳ್ಳೆ ಸಿಗ್ನಲ್ ಅಲ್ವಾ, ಒಳ್ಳೆ ಸೂಚನೆ ಅಲ್ವಾ ಅಂತ ಸಾವಿತ್ರಿ ಅವರ ಮನಸ್ಸನ್ನ ನಿರಾಳಗೊಳಿಸ್ತಾರೆ. ಮುಂದಿನ ಪೂಜೆ ನೀನು ಮಾಡಬಹುದಮ್ಮ ಅಂತ ಹೇಳ್ತಾರೆ. ನಂತರ ಈ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಮಾಡಿದ್ದೆಲ್ಲ ವ್ಯರ್ಥ ಆಗೋಯ್ತಲ್ಲ ಅಂತ ಅನ್ಕೊಂಡು ಕೈ ಕೈ ಹಿಸ್ಕೋತಾ ಇದ್ದಾರೆ. ನಂತರ ಈ ಕಡೆ ಆರಾಧನಾ ಕೆಂಗಡನಿಂದ ಅಮ್ಮನ್ ನೋಡ್ತಿದ್ದಾಳೆ. ಅವಳು ತುಂಬಾ ಚೆನ್ನಾಗಿ ಗೊತ್ತು ಈಕೆನೆ ನನಗೆ ಗಾಜಿನ ಚೂರು ಹಾಕಿರೋದು ಅಂತ. ನಂತರ ಈ ಕಡೆ ಸುಶಾಂತ್ ಬಂದಿದ್ದೆ, ಬೇಡ ವ್ರತ ಮಾಡೋದು ನಿಲ್ಸಿ ಅಂತಿದ್ರೆ, ಇಲ್ಲ ನಾನು ವ್ರತ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ನನ್ನ ಗಂಡಂಗೆ ಆಪತ್ತಿದೆ ಅಂದ್ರೆ ನನ್ನ ಜಾತಕದಿಂದ ತೊಂದರೆ ಆಗತ್ತೆ ಅಂದ್ರೆ ನಾನು ಹೇಗೆ ಸುಮ್ಮನಿರ್ಲಿ, ನನ್ನ ಗಂಡ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ನನ್ಗೆ ಏನು ಬೇಕಿದ್ರು ಮಾಡ್ತೀನಿ ಅಂತ ಹೇಳಿ ವ್ರತನ ಮಾಡೇ ಮಾಡ್ತೀನಿ ಅಂತ ನೀರು ತಂದು ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ಹೊರಟೆ ಬಿಡ್ತಾಳೆ. ಹೀಗೆ ಹೋಗ್ತಿರುವ ಸಂದರ್ಭದಲ್ಲಿ ಮತ್ತೆ ಆ ಒಂದು ಸ್ವಾಮೀಜಿ ಕಣ್ಣಿಗೆ ಬೀಳ್ತಾರ ಇಲ್ಲ, ಈ ಫೇಕ್ ಸ್ವಾಮೀಜಿ ಸುಳ್ಳು ಹೇಳಿ ನಮ್ಮಮ್ಮನಿಂದ ಈ ವ್ರತನ ಆರಾಧನಾ ಅವ್ರ ಕೈಲಿ ಮಾಡಿಸಿದ್ದಾರೆ. ಈ ವ್ರತ ಮಾಡಿಸಿರೋ ಈ ಫೇಕ್ ಸ್ವಾಮೀಜಿ ಬಂಡವಾಳನ ಬಟಾಲ್ ಬಾಯಿಲ್ ಮಾಡಲೇಬೇಕು ಅಂತ ನಿಂತ್ಕೊಂಡ್ರೆ ಅಮ್ಮು ಎದುರಾಗ್ತಿದ್ದಾಗೆ ಏನಾಯ್ತು ಸುಶಾಂತ್, ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ, ಅಕ್ಕ ಅಮ್ಮ ಕರ್ಕೊಂಡು ಬಂದಿದ್ರಲ್ವಾ ಅವ್ರು ಫೇಕ್ ಸ್ವಾಮೀಜಿ ಅಕ್ಕ, ಸುಳ್ಳು ಹೇಳಿ ಪಾಪ ಆರಾಧನಾ ಅವರು ಎಷ್ಟು ಕಷ್ಟ ಪಡ್ತಿದ್ದಾರೆ, ಅವನನ್ನ ತಂದು ಕುತ್ತಿಗೆ ಪಟ್ಟಿ ಹಿಡಿದು ಅಮ್ಮನ ಮುಂದೆ ತೋರಿಸ್ಬೇಕು, ದುಡ್ಡುಗೋಸ್ಕರ ಎಂಥ ಕೆಲಸ ಬೇಕಿದ್ರು ಮಾಡ್ತಾರೆ ಇಂಥ ಸ್ವಾಮೀಜಿಗಳು ಅಂತಾಗ ಆ ಮಾತನ್ನು ಕೇಳಿದ ಶಾಕ್ ಆಗುತ್ತೆ. ಹೀಗಾದ್ರೂ ಮಾಡಿ ಅಮ್ಮು ತಡೆಯೋ ಪ್ರಯತ್ನ ಮಾಡ್ತಾಳೆ, ಹೋಗ್ಬಾರ್ದು ಪಾಪ ಅವಳು ಪೂಜೆ ಮಾಡ್ತಿದ್ದಾಳೆ, ವ್ರತ ಭಂಗಗೊಳ್ಳುತ್ತೆ, ಏನೋ ಪ್ರೀತಿಯಿಂದ ಗಂಡಂಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಿದ್ದಾಳೆ, ಈ ರೀತಿ ಫೇಕ್ ಅಂತ ಎಲ್ಲ ಗೊತ್ತಾದ್ರೆ ಅವಳ ಮನಸ್ಸಿಗೆ ಆಗತ್ತೆ ಆಗತ್ತೆ ಅಂತ. ಇಲ್ಲ ಅಕ್ಕ, ನಾನು ಸುಮ್ಮನಿರೋಕೆ ಸಾಧ್ಯನೇ ಇಲ್ಲ, ಅವ್ರು ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತ ನನಗೆ ಗೊತ್ತಿದೆ, ಅಮ್ಮನ ಮುಂದೆ ತಂದು ನಿಲ್ಸೇ ನಿಲ್ಲಿಸ್ತೀನಿ ಅಂತ ಹೊರಟ್ರೆ ಈ ಕಡೆ ಗೊತ್ತಾಗ್ಬಿಟ್ರೆ ಮಹೇಶ್ ಹೆಸರು ಬಂದು ನಾನು ಕೂಡ ಸಿಕ್ಕಾಕೋತೀನಿ ಅನ್ನೋ ಭಯ. ಅದಕ್ಕೋಸ್ಕರ ಗಣಪತಿ ಅಂಕಲ್ ಹತ್ರ ಹೋಗಿದ್ದೆ, ನೋಡಿ ಮಾವ ಮೊದಲು ಆ ಸ್ವಾಮೀಜಿ ಕಣ್ಣಿಗೆ ಬಿದ್ದಿದ್ದಾನೆ, ಇಲ್ಲೇ ಬಂದಿದ್ದಾನೆ ಅವನು, ಸುಶಾಂತ್ ಹೋಗಿ ಹುಡ್ಕೋಕ್ ಹೋಗಿದ್ದಾನೆ, ನಾನು ನೀವು ಸಿಕ್ಕಾಕೊಂಡ್ಬಿಡ್ತೀವಿ, ಹೋಗಿ ಮೊದಲು ಅವನನ್ನ ಇಲ್ಲಿಂದ ಓಡಿಸಿ ಅಂತ ಗಣಪತಿ ಅಂಕಲ್ ಕೂಡ ಓಡ್ಸೋಕೆ ಹೋಗ್ತಾರೆ. ನಂತರ ಈ ಕಡೆ ನೀರನ್ನ ತಗೊಂಡ್ ಬರ್ಲಿಕ್ಕೋಸ್ಕರ ಹೋಗ್ತಿದ್ದಾಳೆ ಈ ಕಡೆ ಆರಾಧನಾ. ಅದ್ರ ನಡುವೆ ರೌಡಿಗಳಿದ್ದಾರೆ, ಕಾಲ್ ಕೊಟ್ಟು ಆರಾಧನನ ಬೀಳ್ಸೇ ಬಿಡ್ತಿದ್ದಾರೆ. ಇನ್ನೇನು ಬಿದ್ದು ಇನ್ನೇನು ಬೆಂಕಿ ಮುಂದೆ ತಾಕಿ ಸುಟ್ಟೋಗ್ಬೇಕು ಆರಾಧನಾ. ಅಷ್ಟರಲ್ಲಿ ರೆಬಲ್ ಆಗಿ ಎಂಟ್ರಿ ಕೊಟ್ಟೆ ಬಿಡ್ತಾನೆ ಸುಶಾಂತ್. ವಾಟ್ ವಾ, ಸೂಪರ್ ಆಕ್ಷನ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್ ಅಂತ ಅನ್ಸುತ್ತೆ. ಈ ಕಡೆ ಜಬರ್ದಸ್ತ್ ಫೈಟ್ ಮಾಡೋದ್ರ ಜೊತೆಗೆ ತನ್ನ ಮುದ್ದು ಪ್ರೀತಿಯ ಆರಾಧನಾ ಮುನಿಯಮ್ಮನ ವಿಷಯಕ್ಕೆ ಬಂದರೆ ಸುಶಾಂತ್ ಸಿಡಿದೆದ್ದೆ ಸಿಡಿದೇಳ್ದೆ ಇರ್ತಾನೆ. ಖಂಡಿತ ರೌಡಿಗಳ ವಿರುದ್ಧ ಸಿಡಿದೆದ್ದೇ ಬಿಟ್ಟು ಸುಶಾಂತ್ ಈ ಕಡೆ ಸಖತ್ತಾಗಿ ಹೊಡೆದು ಸುಲಿದು ಮಾಡ್ತಿದ್ದಾನೆ. ಹಾಗಿದ್ರೆ ಈ ರೌಡಿಗಳನ್ನ ಕಳಿಸಿದ್ದು ಅಮ್ಮನ ಅಥವಾ ದೇವಸ್ಥಾನದಲ್ಲಿ ಇದ್ದಂತಹ ಪುಡಿ ರೌಡಿಗಳೇ ಆರಾಧನಾನ ರೇಗಿಸ್ಬೇಕು ಅಂತ ಕಾಲ್ ಕೊಟ್ಟು ಬೀಳ್ಸೋಕೆ ನೋಡಿದ್ರ, ಈ ಕಡೆ ನಿಜವಾಗ್ಲೂ ಅಮ್ಮು ಏನಾದ್ರು ಕಳ್ಸಿದ್ರೆ ರೌಡಿಗೆ ತೆಗ್ದಿದ್ದೆ ಸತ್ಯ ಅವ್ರು ಏನಾದ್ರೂ ಬಾಯ್ ಬಿಡ್ತಾರ, ಅಥವಾ ಅಲ್ಲೇ ಇರೋ ಪುಡಿಗಿಡಿ ರೌಡಿಗಳಾದ್ರೆ ಸುಶಾಂತ್ ಪಾಠ ಕಲ್ಸಿದ್ರೆ ಎದ್ದ ಬಿದ್ದ ಅಂತ ಎದ್ಕೊಂಡು ಎದ್ದು ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ರೌಡಿಗಳನ್ನ ಅಮ್ಮು ಕರ್ಸಿಲ್ಲ ಅನ್ಸುತ್ತೆ. ಅಲ್ಲೇ ಇರ್ತಕ್ಕಂಥ ಪುಡಿ ರೌಡಿಗಳಿರ್ಬೋದು, ಅವ್ರಿಗೆ ಸಖತ್ತಾಗಿ ಸುಶಾಂತ್ ಪಾಠ ಕಲಿಸ್ತಾನೆ. ಆದ್ರೆ ನಡುವೆ ಗಣಪತಿ ಅಂಕಲ್ ಅಲ್ಲಿ ಫೇಕ್ ಸ್ವಾಮೀಜಿನ ಅಲ್ಲಿಂದ ಎಸ್ಕೇಪ್ ಮಾಡಿಸ್ತಾರೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗುತ್ತೆ, ಈ ಒಂದು ಫೈಟ್ನ ನೋಡಿದೆ ಆರಾಧನಾ ಹಾಗೆ ಶಾಕ್ ಆಗಿ ನಿಂತಿದ್ದಾಳೆ ತನ್ನ ಗಂಡನ ಜಬರ್ದಸ್ತ್ ಫೈಟ್ ನೋಡ್ತಾ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.